ಹೇಳಿ ಮೇಡಮ್. ವಿದ್ಯಾ ಎಂ.
ಹಾ sir.
Hi,
Hi sir, this is my, ಇದು ನಮ್ ಮೊದಲನೇ ಕ್ಲಾಸು.
ಹೇಳಿ, ಏನ್ ಮೇಡಮ್?
ನನ್ ಮಗನ್ಗೆ ಎಷ್ಟು ಹಾಸ್ಪಿಟಲ್ ಎಲ್ಲ ಅಡ್ಮಿಟ್ ಮಾಡಿ ಯೂರಿನ್ ಇನ್ಫೆಕ್ಷನ್ ವಾಸಿನೇ ಆಗಿರ್ಲಿಲ್ಲ. ಎವ್ರಿ ಮಂತ್ ಹಾಸ್ಪಿಟಲ್ಗೆ ಹೋಗ್ತಾನೆ ಇದ್ವಿ. ಮತ್ತೆ ನಿಮ್ ವಿಡಿಯೋನ ನಾನು ಯೂಟ್ಯೂಬ್ ಅಲ್ಲಿ ನೋಡಿ ಅವತ್ ನೈಟೇ ಟ್ರೈ ಮಾಡ್ದೆ. ಅದ್ ಮಾರನೇ ದಿನದಿಂದ ಹೊಟ್ಟೆ ನೋವು ಅಂತಾನೂ ಇಲ್ಲ, ಮತ್ತೆ ಅವ್ನ್ಗೆ ಯೂರಿನ್ ಇನ್ಫೆಕ್ಷನ್ ಎಲ್ಲ ಫುಲ್ ಕ್ಲಿಯರ್ ಆಗಿದೆ. ಸೊ ನಂಗ್ ಟ್ರಸ್ಟ್ ಮಾಡಿ ಜಾಯಿನ್ ಆಗೋಣ ಅಂತ ನೋಡ್ತಾ ಇದ್ದೆ.
ನೀವು ಈ ಕ್ಲಾಸ್ ಅಟೆಂಡ್ ಆಗಿದ್ದಕ್ಕೆ ತುಂಬಾ ಧನ್ಯವಾದಗಳು. ಯಾಕೆ ಧನ್ಯವಾದಗಳು ಅಂದ್ರೆ, ನಾವು ಯೂಟ್ಯೂಬಲ್ಲೋ ಫೇಸ್ಬುಕ್ಕಲ್ಲೋ ಹಾಕಿರೋ ಒಂದು ವಿಡಿಯೋದಿಂದ ನಿಮ್ಮ ಮಗನ್ ವಾಸಿ ಮಾಡ್ಕೊಂಡ್ರಿ.
ಹೌದು,
ಈ ಕ್ಲಾಸ್ ಅಟೆಂಡ್ ಆಗಿದ್ರಲ್ವಾ, ನೀವು ಇನ್ನೊಂದು 100 ಮಕ್ಕಳನ್ನ ವಾಸಿ ಮಾಡಿ.
ಶೋರ್ ಸರ್, ನಾನು ಶೇರ್ ಮಾಡಿದೀನಿ ಕೂಡ, ಆ ವಿಡಿಯೋಸ್ ಎಲ್ಲ ಶೇರ್ ಮಾಡಿದೀನಿ ನನ್ನ ಫ್ರೆಂಡ್ಸ್ಗೆಲ್ಲ.
ಹೌದಾ?
ಹಾ sir, thank you sir.
ಒಳ್ಳೇದಾಗ್ಲಿ. okay, ಯಾವ ಕಲರ್ ಹಚ್ಚಿದ್ರಿ ಇನ್ನೊಂದ್ಸತಿ ಹೇಳ್ಬಿಡಿ, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ.
Black colour.
ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚಿದ್ರಾ?
ಹಾ ಹೌದು. ಈ ಫಿಂಗರ್ ಅಲ್ಲಿ ಬ್ಲಾಕ್ ಕಲರ್ ಯೂಸ್ ಮಾಡಿ 3-4 ಡೇಸ್ ಅಷ್ಟೇ, ಅದನ್ನು ಕೂಡ ಇಲ್ಲ, ವೆರಿ ಶಾರ್ಟ್ ಟೈಮ್ ಅಲ್ಲಿ ಕ್ಲಿಯರ್ ಆಗೋಯ್ತು ಅವನ್ಗೆ.
Thank you for your feedback.
Thank you sir.